ಹಲೋ ನಮಸ್ಕಾರ. ರಿಲೀಸ್ ಡೇಟನ್ನು ಮುಂದೂಡಿದ್ದ ಕಾಂತಾರ ಸಿನಿಮಾದ ಎರಡನೇ ಭಾಗದ ತಂಡ, ಹಾಗೆಯೇ ಸುನಿ ಅವರ ಹೊಸದಾದ ಸಿನಿಮಾದಲ್ಲಿ ನಾಯಕಿ ಯಾರು ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಇನ್ನು ಹೊಸದಾಗಿ ಮಲಯಾಳಂನಿಂದ ಬರ್ತಾ ಇರುವ ದಿಲೀಪ್ ಅಭಿನಯದ ಚಿತ್ರವಾಗಿದೆ ಬಬ್ಬಬ್ಬ ಎನ್ನುವ ಸಿನಿಮಾ. ಸಿನಿಮಾದಲ್ಲಿ ವಿನೀತ್ ಶ್ರೀನಿವಾಸನ್ ಕೂಡ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇದ್ದು, ಸಿನಿಮಾದ ಹೊಸದಾದ ಅಪ್ಡೇಟನ್ನು ಜುಲೈ 4ಕ್ಕೆ ಕೊಡುವುದಾಗಿ ಸಿನಿಮಾ ತಂಡವು ಕನ್ಫರ್ಮ್ ಮಾಡಿದ್ದಾರೆ. ಈ ಸಿನಿಮಾದ ಮೂಲಕ ದಿಲೀಪ್ ಅವರ ಕಮ್ಬ್ಯಾಕ್ ಆಗುತ್ತಾ ಅನ್ನುವುದು ಕಾದು ನೋಡಬೇಕಾಗಿದೆ. ಇನ್ನು ಹೊಸದಾಗಿ ನಮ್ಮ ದಿಗಂತ್ ಅಭಿನಯದ ಚಿತ್ರವಾಗಿದೆ ಎಡಗೈ ಅಪಘಾತಕ್ಕೆ ಕಾರಣ ಎನ್ನುವ ಸಿನಿಮಾ. ಜೂನ್ 13ಕ್ಕೆ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದ್ದು, ಸಮರ್ಥ್ ಬಿ ಕದ್ಕೋಲ್ ಅವರು ಸಿನಿಮಾವನ್ನು ನಿರ್ದೇಶನ ಮಾಡಿದ್ದಾರೆ. ದೊಡ್ಡ ರೀತಿಯಲ್ಲಿ ಸಿನಿಮಾದ ಪ್ರಮೋಷನ್ ಕೆಲಸಗಳನ್ನು ಮಾಡ್ತಿದ್ದಾರೆ ಸಿನಿಮಾ ತಂಡ. ಸಿನಿಮಾವು ಹೇಗಿರುತ್ತೆ ಎನ್ನುವುದು ಕಾದು ನೋಡಬೇಕಾಗಿದೆ. ದಿಗಂತ್ ಅವರನ್ನು ನೋಡ್ತಾ ಇದ್ದರೆ, ಅವರ ಪಾಸಿಟಿವ್ನೆಸ್ನನ್ನು ನೋಡ್ತಾ ಇದ್ದರೆ ಸಿನಿಮಾವು ಥಿಯೇಟರ್ಗಳಲ್ಲಿ ದೊಡ್ಡ ರೆಸ್ಪಾನ್ಸನ್ನು ಪಡೆಯುವುದರಲ್ಲಿ ಡೌಟ್ ಇಲ್ಲ. ಇದೀಗ ಸಿನಿಮಾದ ಹೊಸದಾದ ಹಾಡನ್ನು ಕೂಡ ಸಿನಿಮಾ ತಂಡವು ರಿಲೀಸ್ ಮಾಡಿದ್ದಾರೆ. ಬಾಲಿವುಡ್ ನಟ ರಾಜ್ಕುಮಾರ್ ರಾವ್ ಅವರ ಹೊಸದಾದ ಸಿನಿಮಾವನ್ನು ಶೂಜಿ ಸಿರ್ಕರ್ ಎನ್ನುವ ಬಾಲಿವುಡ್ ನಿರ್ದೇಶಕ ನಿರ್ದೇಶನ ಮಾಡಲಿದ್ದಾರೆ ಎನ್ನುವ ಮಾಹಿತಿ ಕೇಳಿ ಬರ್ತಾ ಇದೆ. ಸಿನಿಮಾದ ಚಿತ್ರೀಕರಣ ಕೆಲವೇ ದಿನಗಳಲ್ಲಿ ಆರಂಭಗೊಳ್ತಾ ಇದ್ದು, ಅನೌನ್ಸ್ಮೆಂಟ್ ಕೂಡ ಸಿನಿಮಾ ತಂಡದ ಕಡೆಯಿಂದ ಕೆಲವೇ ದಿನಗಳಲ್ಲಿ ಬರ್ತಾ ಇದೆ. ಇನ್ನು ಹೊಸದಾಗಿ ಶಿವಣ್ಣ, ಉಪೇಂದ್ರ ಹಾಗೆ ರಾಜ್ ಬಿ ಶೆಟ್ಟಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇರುವ 45 ಎನ್ನುವ ಸಿನಿಮಾವು ಇದೀಗ ತಯಾರಾಗ್ತಾ ಇದ್ದು, ಸಿನಿಮಾದ ರಿಲೀಸ್ ಡೇಟನ್ನು ಬಹುತೇಕ ಆಗಸ್ಟ್ 14ರಿಂದ ಪೋಸ್ಟ್ಪೋನ್ ಮಾಡುವ ಎಲ್ಲ ಸಾಧ್ಯತೆ ಇದೆ ಅಥವಾ ಪ್ರೀಪೋನ್ ಮಾಡುವ ಸಾಧ್ಯತೆ ಇದೀಗ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಸಿನಿಮಾದ ಹೊಸದಾದ ಹಾಡನ್ನು ಕೂಡ ಚಿತ್ರತಂಡವು ಈಗಾಗಲೇ ರಿಲೀಸನ್ನು ಕೂಡ ಮಾಡಿದ್ದಾರೆ. ಅರ್ಜುನ್ ಜನ್ಯ ಅವರು ಸಿನಿಮಾವನ್ನು ನಿರ್ದೇಶನ ಮಾಡಿದ್ದು, ಸಿನಿಮಾವು ಆಗಸ್ಟ್ ಮೊದಲ ವಾರದಲ್ಲೇ ಥಿಯೇಟರ್ಗೆ ರಿಲೀಸ್ ಆಗುವ ಹೆಚ್ಚಿನ ಸಾಧ್ಯತೆಗಳಿವೆ. ಇದೀಗ ಮಾಜಿ ರಾಷ್ಟ್ರಪತಿ ಡಾಕ್ಟರ್ APJ Abdul Kalam ಅವರ ಬಯೋಪಿಕ್ ಸಿನಿಮಾವನ್ನು ಮಾಡಲು ಸಿನಿಮಾ ತಂಡವು ಪ್ಲ್ಯಾನನ್ನು ಮಾಡಿಕೊಂಡಿದ್ದಾರೆ. ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ತಮಿಳು ನಟ ಧನುಷ್ ಅವರು ಕಾಣಿಸಿಕೊಳ್ತಾ ಇದ್ದು, ಈ ಸಿನಿಮಾವನ್ನು ಬಾಲಿವುಡ್ನ ರಾಮಾಯಣ ಸಿನಿಮಾದ ನಿರ್ದೇಶಕ ಓಂ ರಾವತ್ ಅವರು ನಿರ್ದೇಶನ ಮಾಡ್ತಿದ್ದಾರೆ. ಸಿನಿಮಾದ ಹೆಚ್ಚಿನ ಅಪ್ಡೇಟ್ ಎಲ್ಲ ಮುಂದಿನ ದಿನಗಳಲ್ಲಿ ಬರ್ತಾ ಇದ್ದು, ಸದ್ಯಕ್ಕೆ ಸಿನಿಮಾದ ಹೊಸದಾದ ಪೋಸ್ಟರನ್ನು ಮಾತ್ರವೇ ಸಿನಿಮಾ ತಂಡವು ರಿಲೀಸ್ ಮಾಡಿದ್ದಾರೆ. ಈ ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ಕೂಡ ಈ ವರ್ಷವೇ ರಿಲೀಸ್ ಆಗುವ ಸಾಧ್ಯತೆಗಳಿವೆ. ಈ ವರ್ಷವೇ ಸಿನಿಮಾದ ಚಿತ್ರೀಕರಣ ಕೂಡ ಆರಂಭಗೊಳ್ತಾ ಇದೆ. ಇನ್ನು ಹೊಸದಾಗಿ ಠಾಣೆ ಎನ್ನುವ ಹೊಸದಾದ ಚಿಕ್ಕ ಕನ್ನಡ ಸಿನಿಮಾವು ಮೇ 30ಕ್ಕೆ ರಿಲೀಸ್ ಆಗಲಿದೆ ಎನ್ನುವುದನ್ನು ಇದೀಗ ನಿರ್ದೇಶಕರಾದ ಭಗತ್ ರಾಜ್ ಅವರು ಕನ್ಫರ್ಮ್ ಅನ್ನು ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ಕನ್ನಡದ ನಿರ್ದೇಶಕ ಸಿಂಪಲ್ ಸುನಿ ಅವರ ಹಲವಾರು ಸಿನಿಮಾವು ರಿಲೀಸ್ ಆಗಲು ಬಾಕಿ ಇದೆ. ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಅವರದ್ದು ರಿಲೀಸ್ ಆಗಲಿದ್ದು, ಇದೀಗ ಅವರಾದ ಈಗಾಗಲೇ ಘೋಷಣೆಯಾಗಿರುವ ರಿಚ್ ರಿಚ್ ಎನ್ನುವ ಸಿನಿಮಾ ಕೂಡ ಈ ಲಿಸ್ಟ್ಗೆ ಸೇರುವ ಸಾಧ್ಯತೆ ಇದೆ ಅಥವಾ ಈ ವರ್ಷವೇ ಸಿನಿಮಾವು ಥಿಯೇಟರ್ಗೆ ಲಗ್ಗೆ ಇಡಬಹುದು. ಈ ಸಿನಿಮಾವನ್ನು ಅರವಿಂದ್ ವೆಂಕಟೇಶ್ ರೆಡ್ಡಿ ಎನ್ನುವರು ನಿರ್ಮಾಣ ಮಾಡ್ತಾ ಇದ್ದು, ಕಾರ್ತಿಕ್ ಮಹೇಶ್ ಸಿನಿಮಾದಲ್ಲಿ ನಾಯಕನಟನಾಗಿ ನಟಿಸ್ತಾ ಇದ್ದಾರೆ. ಈಗಾಗಲೇ ಸಿನಿಮಾದ ಪೋಸ್ಟರನ್ನು ಸಿನಿಮಾ ತಂಡವು ರಿಲೀಸ್ ಮಾಡಿದ್ದು, ಇದೀಗ ಸಿನಿಮಾದ ನಾಯಕಿಯ ಹುಡುಕಾಟದಲ್ಲಿದ್ದಾರೆ ಸಿನಿಮಾ ತಂಡ. ಸಿನಿಮಾದಲ್ಲಿ ಈ ಚಿತ್ರದಲ್ಲಿ ಶಾನ್ವಿ ಅಥವಾ ಅಮೃತ ಅಯ್ಯಂಗಾರ್ ಅವರು ಹೀರೋಯಿನ್ ಆಗಿ ನಟಿಸುವ ಹೆಚ್ಚಿನ ಸಾಧ್ಯತೆ ಇದೆ ಎನ್ನುವ ಹೊಸದಾದ ಮಾಹಿತಿಗಳು ಇದೀಗ ಲಭ್ಯವಾಗಿದೆ. ಈ ಸಿನಿಮಾದ ಹೆಚ್ಚಿನ ಅಪ್ಡೇಟ್ ಎಲ್ಲ ಸಿನಿಮಾ ತಂಡದ ಕಡೆಯಿಂದ ಕೆಲವೇ ದಿನಗಳಲ್ಲಿ ಬರಬಹುದು. ಇನ್ನು ಪ್ರಭಾಸ್ ಅವರ ಕೆರಿಯರ್ನ ಅತ್ಯಂತ ನಿರೀಕ್ಷೆಯ ಸಿನಿಮಾದಲ್ಲೊಂದಾಗಿದೆ ಎನಿಮಲ್ ಖ್ಯಾತಿಯ ನಿರ್ದೇಶಕ ಸಂದೀಪ್ ರೆಡ್ಡಿ ವಾಂಗ ನಿರ್ದೇಶನದ ಸ್ಪಿರಿಟ್ ಎನ್ನುವ ಸಿನಿಮಾ. ಇದು ಪ್ರಭಾಸ್ ಅವರ ಕೆರಿಯರ್ನ 25ನೇ ಸಿನಿಮಾ ಅಂತ ಘೋಷಣೆ ಕೂಡ ಆಗಿದೆ. ಸಿನಿಮಾವು ಪಕ್ಕಾ ಪ್ಯಾನ್ ಇಂಡಿಯಾ ಸಿನಿಮಾವಾಗಿದೆ. ಸಿನಿಮಾವು ಪ್ಯಾನ್ ಇಂಡಿಯಾ ಬದಲು ಪ್ಯಾನ್ ವರ್ಲ್ಡ್ ಆಗುವ ಎಲ್ಲ ಸಾಧ್ಯತೆ ಇದೆ. ಯಾಕೆಂದರೆ ಕೊರಿಯನ್ ಸೂಪರ್ ಸ್ಟಾರ್ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಇದೀಗ ಸಂದೀಪ್ ರೆಡ್ಡಿ ವಾಂಗ ನಿರ್ದೇಶನದ ಸ್ಪಿರಿಟ್ ಎನ್ನುವ ಸಿನಿಮಾವನ್ನು ಈ ವರ್ಷವೇ ಶೂಟಿಂಗ್ ಆರಂಭ ಮಾಡಲು ಸಿನಿಮಾ ತಂಡವು ಪ್ಲಾನನ್ನು ಮಾಡಿಕೊಂಡಿದ್ದಾರೆ. ಮೊದಲಿಗೆ ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ದೀಪಿಕಾ ಪಡುಕೋಣೆ ಅವರು ನಟಿಸಲಿದ್ದಾರೆ ಎನ್ನುವ ಅಪ್ಡೇಟನ್ನು ನಾನು ಕೊಟ್ಟಿದ್ದೆ. ಇದೀಗ ದೀಪಿಕಾ ಪಡುಕೋಣೆ ಅವರು ಈ ಸಿನಿಮಾದಿಂದ ಹಿಂದೆ ಸರಿದಿದ್ದಾರೆ ಎನ್ನುವ ಮಾಹಿತಿಗಳು ಕೇಳಿಬರ್ತಾ ಇದ್ದು, ಆದ್ದರಿಂದಲೇ ಸಿನಿಮಾ ತಂಡವು ಇದೀಗ ಸಿನಿಮಾದ ಹೊಸದಾದ ಹೀರೋಯಿನ್ ಹುಡುಕಾಟದಲ್ಲಿದ್ದಾರೆ. ಇನ್ನು ಹೊಸದಾಗಿ F1 ಸಿನಿಮಾದ ಘೋಷಣೆ ನಡೆದಿದ್ದು, ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಬ್ರ್ಯಾಡ್ ಪಿಟ್ ಅವರು ಕಾಣಿಸಿಕೊಳ್ತಿದ್ದಾರೆ. ಟಾಪ್ ಗನ್ ಮ್ಯಾವ್ರಿಕ್ ಸಿನಿಮಾದ ಖ್ಯಾತಿಯ ನಿರ್ದೇಶಕ ಈ ಸಿನಿಮಾವನ್ನು ನಿರ್ದೇಶನ ಕೂಡ ಮಾಡಿದ್ದು, ಸದ್ಯಕ್ಕೆ ಹೊಸದಾದ ಪೋಸ್ಟರನ್ನು ಮಾತ್ರವೇ ಸಿನಿಮಾ ತಂಡವು ರಿಲೀಸ್ ಮಾಡಿದ್ದಾರೆ. ಈ ಚಿತ್ರದ ಅಪ್ಡೇಟ್ ಕೂಡ ಸಿನಿಮಾ ತಂಡದ ಕಡೆಯಿಂದ ಮುಂದಿನ ದಿನಗಳಲ್ಲಿ ಬರ್ತಾ ಇದೆ. ಇನ್ನು ಈ ವರ್ಷದ ಭಾರತೀಯ ಸಿನಿಮಾ ರಂಗದ ಅತ್ಯಂತ ನಿರೀಕ್ಷೆಯ ಚಿತ್ರವಾಗಿದೆ ಕಾಂತಾರ 2 ಚಿತ್ರ. ಕಾಂತಾರ 2 ಚಿತ್ರದಲ್ಲಿ ಪ್ರಮುಖ ಪಾತ್ರದಲ್ಲಿ ಹೀರೋಯಿನ್ ರುಕ್ಮಿಣಿ ವಸಂತ್ ಕಾಣಿಸಿಕೊಳ್ತಾ ಇರುವುದು ಕನ್ಫರ್ಮ್ ಆಗಿದ್ದು, ಜಯರಾಮ್ ಅವರು ಸಿನಿಮಾದಲ್ಲಿ ಮತ್ತಿತರ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಸಿನಿಮಾವನ್ನು ಈಗಾಗಲೇ ಅಕ್ಟೋಬರ್ 2ಕ್ಕೆ ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಘೋಷಣೆ ಮಾಡಿದ್ರು. ಆ ಬಳಿಕ ಮತ್ತೊಮ್ಮೆ ರೀಕನ್ಫರ್ಮ್ ಕೂಡ ಮಾಡಿದ್ರು. ಆದರೆ ಇತ್ತೀಚೆಗೆ ಸಿನಿಮಾದ ರಿಲೀಸ್ ಡೇಟ್ ಪೋಸ್ಟ್ಪೋನ್ ಆಗುತ್ತೆ ಎನ್ನುವ ರೂಮರ್ಗಳು ಹಬ್ಬಲು ಶುರುವಾದ ತಕ್ಷಣವೇ ಇದೀಗ ಚಿತ್ರತಂಡವು ಕನ್ಫರ್ಮ್ ಮಾಡಿದ್ದು, ಸಿನಿಮಾವು ಈ ಹಿಂದೆ ಹೇಳಿದಂತೆ ಅಕ್ಟೋಬರ್ 2, 2025 ಅಂದರೆ ನಾಳಿದ್ದು ಅಕ್ಟೋಬರ್ ತಿಂಗಳಿನಲ್ಲಿ ರಿಲೀಸ್ ಆಗಲಿದೆ ಎನ್ನುವುದನ್ನು ಮತ್ತೊಮ್ಮೆ ರೀಕನ್ಫರ್ಮ್ ಮಾಡಿದ್ದಾರೆ ಸಿನಿಮಾ ತಂಡ. ಆದ್ದರಿಂದಲೇ ಸಿನಿಮಾದ ರಿಲೀಸ್ ಡೇಟ್ನಲ್ಲಿ ಯಾವುದೇ ಬದಲಾವಣೆಯಾಗಲ್ಲ ಅನ್ನುವುದು ಕನ್ಫರ್ಮ್ ಆಗಿದೆ. ಸಿನಿಮಾದ ಮೊದಲ ಭಾಗ 16 ಕೋಟಿ ಬಜೆಟ್ನಲ್ಲಿ ನಿರ್ಮಾಣಗೊಂಡು 400 ಕೋಟಿ ಕಲೆಕ್ಷನ್ ಅನ್ನು ಮಾಡಿತ್ತು. ಎರಡನೇ ಭಾಗ ವೇಳೆಗೆ 100 ಕೋಟಿ ಬಜೆಟ್ನಲ್ಲಿ ಇದೀಗ ತಯಾರಾಗಿದ್ದು, ಬಹುತೇಕ ಈ ಸಿನಿಮಾವು 1000 ಕೋಟಿ ಕಲೆಕ್ಷನ್ ಅನ್ನು ಮಾಡುವ ಸಿನಿಮಾವಾಗುವ ಎಲ್ಲ ಸಾಧ್ಯತೆ ಇದೆ. ಕೆಜಿಎಫ್ ಸಿನಿಮಾ ಆದ ಬಳಿಕ ಕನ್ನಡದ ಮತ್ತೊಂದು 1000 ಕೋಟಿ ಸಿನಿಮಾವಾಗುವ ಎಲ್ಲ ಸಾಧ್ಯತೆಗಳು ಇದೀಗ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಇನ್ನು ಡಿಸ್ನಿ ಅವರ ಹೊಸದಾಗಿ ಝೂಟೋಪಿಯಾ ಸಿನಿಮಾದ ಎರಡನೇ ಭಾಗ ತಯಾರಾಗಿದ್ದು, ಈ ಸಿನಿಮಾದ ಟ್ರೈಲರ್ ಇದೀಗ ರಿಲೀಸ್ ಆಗಿದೆ. ನವೆಂಬರ್ ತಿಂಗಳ 26ನೇ ತಾರೀಕಿನಂದು ಈ ಸಿನಿಮಾವು ಪ್ರೀಮಿಯರ್ ನಡೆಸಲಿದೆ. ಇನ್ನು ಇತ್ತೀಚೆಗೆ ರಿಲೀಸ್ ಆಗಿದ್ದ ಸಂಜು ವೆಡ್ಸ್ ಗೀತಾ ಸಿನಿಮಾದ ಎರಡನೇ ಭಾಗ ಇದೀಗ ಮತ್ತೊಮ್ಮೆ ರೀ ರಿಲೀಸ್ ಆಗ್ತಾ ಇದೆ. ಈ ವೇಳೆಗೆ ಸ್ವಲ್ಪ ಡ್ಯೂರೇಷನ್ ಹೆಚ್ಚು ಮಾಡಿ ಇದೀಗ ಸಿನಿಮಾದ ನಿರ್ದೇಶಕ ನಾಗಶೇಖರ್ ಅವರು ಸಿನಿಮಾವನ್ನು ಥಿಯೇಟರ್ಗೆ ರಿಲೀಸ್ ಮಾಡಲು ಪ್ಲಾನನ್ನು ಮಾಡಿಕೊಂಡಿದ್ದಾರೆ. ಆ ರೀತಿ ಸಿನಿಮಾದ ರೀ ರಿಲೀಸ್ ಡೇಟನ್ನು ಕೂಡ ಇದೀಗ ಕನ್ಫರ್ಮ್ ಮಾಡಿದ್ದಾರೆ. ಈ ಸಿನಿಮಾವು ಸಂಜು ವೆಡ್ಸ್ ಗೀತಾ ಸಿನಿಮಾದ ಎರಡನೇ ಭಾಗವು ಈ ಬರುವ ಜೂನ್ 6ಕ್ಕೆ ರೀ ರಿಲೀಸ್ ಆಗಲಿದೆ ಎನ್ನುವುದನ್ನು ಚಿತ್ರತಂಡವು ಇದೀಗ ಕನ್ಫರ್ಮ್ ಮಾಡಿದ್ದಾರೆ. ಈ ಬಾರಿ ಯಾವ ರೀತಿ ಮೋಡಿ ಮಾಡುತ್ತೆ ಎನ್ನುವುದು ಕಾದು ನೋಡಬೇಕಾಗಿದೆ. ಮೊದಲ ಬಾರಿಗೆ ರಿಲೀಸು ಆದ ವೇಳೆಗೆ ಅಷ್ಟು ದೊಡ್ಡ ರೆಸ್ಪಾನ್ಸನ್ನು ಕೂಡ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿಲ್ಲ ಈ ಚಿತ್ರಕ್ಕೆ.
ಇನ್ನು ಪೊನ್ನಿಯಿನ್ ಸೆಲ್ವನ್ ಖ್ಯಾತಿಯ ಮಣಿರತ್ನಂ ನಿರ್ದೇಶನದ ಥಗ್ ಲೈಫ್ ಎನ್ನುವ ಚಿತ್ರವು ಇದೀಗ ತಯಾರಾಗ್ತಾ ಇದ್ದು, ಈಗಾಗಲೇ ಸಿನಿಮಾದ ಟೀಸರ್ ರಿಲೀಸ್ ಆಗಿ ದೊಡ್ಡ ರೆಸ್ಪಾನ್ಸ್ ಅನ್ನೇ ಪಡೆದುಕೊಂಡಿದೆ. ಜೂನ್ ಮೊದಲ ವಾರದಲ್ಲಿ ಚಿತ್ರವು ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದ್ದು, ಸದ್ಯಕ್ಕಂತೂ ಸಿನಿಮಾದ ಮೇಲೆ ಇದೀಗ ಹೈಪ್ ಕೂಡ ಕ್ರಿಯೇಟ್ ಆಗಿದೆ. ಸಿನಿಮಾದಲ್ಲಿ ತ್ರಿಷಾ, ಸಿಲಂಬರಸನ್ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಕನ್ನಡದಲ್ಲೂ ಕೂಡ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದ್ದು, ಕುಮಾರ್ ಫಿಲ್ಮ್ಸ್ ಅವರು ಸಿನಿಮಾವನ್ನು ಕರ್ನಾಟಕದಾದ್ಯಂತ ವಿತರಣೆ ಮಾಡ್ತಿದ್ದಾರೆ. ಇದೀಗ ಎರಡನೇ ಹಾಡನ್ನು ರಿಲೀಸ್ ಮಾಡಿದ್ದ ಸಿನಿಮಾ ತಂಡವು ಸಿನಿಮಾದ ಮತ್ತೊಂದು ಹಾಡನ್ನು ಕೂಡ ಇದೀಗ ಕೆಲವೇ ದಿನಗಳಲ್ಲಿ ರಿಲೀಸ್ ಮಾಡ್ತಿದ್ದಾರೆ. AR Rahman ಅವರು ಸಿನಿಮಾಕ್ಕೆ ಸಂಗೀತ ನಿರ್ದೇಶನವನ್ನು ಕೂಡ ಮಾಡಿದ್ದಾರೆ. ಇನ್ನು ಭಾರತದ ಅತಿದೊಡ್ಡ ಸಿನಿಮಾವು ಇದೀಗ ತಯಾರಾಗ್ತಾ ಇದ್ದು, ಅದುವೇ ಅಲ್ಲು ಅರ್ಜುನ್ ಹಾಗೆ ಆಟ್ಲಿ ಕಾಂಬೋದ ಸಿನಿಮಾ. ಇದು ಅಲ್ಲು ಅರ್ಜುನ್ ಅವರ ಕೆರಿಯರ್ನ 22ನೇ ಚಿತ್ರವಾಗಿದ್ದು, ಈಗಾಗಲೇ ಘೋಷಣೆ ಕೂಡ ಆಗಿದೆ. ಈ ವರ್ಷದ ಕೊನೆಯಲ್ಲಿ ಸಿನಿಮಾದ ಚಿತ್ರೀಕರಣ ಆರಂಭಗೊಳ್ತಾ ಇದೆ. ಇದೀಗ ಈ ಸಿನಿಮಾದಲ್ಲಿ ಮೃಣಾಲ್ ಠಾಕೂರ್ ಹಾಗೆ ಜಾಹ್ನವಿ ಕಪೂರ್ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇರುವುದು ಬಹುತೇಕ ಕನ್ಫರ್ಮ್ ಆಗಿದೆ. ಇದೀಗ ಮತ್ತೊಮ್ಮೆ ಈ ಸಿನಿಮಾದಲ್ಲಿ ಮೂರನೇ ಮಹಿಳಾ ಪಾತ್ರಧಾರಿ ಇರಲಿದ್ದು, ಇದು ಪ್ರಮುಖ ಮಹಿಳಾ ಪಾತ್ರಧಾರಿಯಾಗಲಿದೆ. ಈ ಸಿನಿಮಾದಲ್ಲಿ ದೀಪಿಕಾ ಪಡುಕೋಣೆ ಪ್ರಮುಖ ಹೀರೋಯಿನ್ ಆಗಿ ನಟಿಸಲಿದ್ದಾರೆ ಎನ್ನುವ ಹೊಸದಾದ ಮಾಹಿತಿ ಇದೀಗ ಲಭ್ಯಗೊಂಡಿದೆ. ಸಿನಿಮಾಕ್ಕೆ ಒಂದು ದೊಡ್ಡ ಬಜೆಟ್ ಇರಲಿದ್ದು, ಸಾಯಿ ಅಭ್ಯಂಕರ್ ಎನ್ನುವ ಯುವ ಸಂಗೀತ ನಿರ್ದೇಶಕ ಸಿನಿಮಾಕ್ಕೆ ಸಂಗೀತ ನಿರ್ದೇಶನವನ್ನು ಕೂಡ ಮಾಡ್ತಿದ್ದಾರೆ. ಈಗಾಗಲೇ ದೀಪಿಕಾ ಪಡುಕೋಣೆ ಅವರು ಸ್ಪಿರಿಟ್ ಎನ್ನುವ ಸಿನಿಮಾದಿಂದ ಹಿಂದೆ ಸರಿದಿದ್ದು, ಆದ್ದರಿಂದಲೇ ಈ ಸಿನಿಮಾದಕ್ಕೆ ಜಾಯಿನ್ ಆಗಲಿದ್ದಾರೆ ದೀಪಿಕಾ ಪಡುಕೋಣೆ. ಇನ್ನು ಹೊಸದಾಗಿ ರಿಲೀಸ್ ಆಗಿರುವ ಮಲಯಾಳಂ ನಟ ಮೋಹನ್ ಲಾಲ್ ಅವರ ಸಿನಿಮಾದ ಕಲೆಕ್ಷನ್ ಇನ್ನೂ ಕೂಡ ಕಡಿಮೆಯಾಗಿಲ್ಲ. ತುಡರುಮ್ ಎನ್ನುವ ಇತ್ತೀಚೆಗೆ ಲೋ ಹೈಪ್ನಲ್ಲಿ ರಿಲೀಸ್ ಆಗಿರುವ ಸಿನಿಮಾವು ಈಗಾಗಲೇ ಕೇರಳ ಬಾಕ್ಸ್ ಆಫೀಸಿನಿಂದ 112 ಕೋಟಿ ಪ್ಲಸ್ ಕಲೆಕ್ಷನ್ ಅನ್ನು ಮಾಡಿದ್ದು, ರಿಲೀಸ್ ಆಗಿ 27ನೇ ದಿವಸ ಕೂಡ ಈ ಸಿನಿಮಾವು ಇದೀಗ ಕೇರಳ ಬಾಕ್ಸ್ ಆಫೀಸ್ನಿಂದ ಮಾತ್ರವೇ 1 ಕೋಟಿ ಪ್ಲಸ್ ಕಲೆಕ್ಷನ್ ಅನ್ನು ಮಾಡಲು ಸಾಧ್ಯವಾಗಿದೆ. ಈ ಮೂಲಕ ಈ ಸಿನಿಮಾವು ಥಿಯೇಟರ್ಗಳಲ್ಲಿ ಮತ್ತೊಂದು ದೊಡ್ಡ ಇಂಡಸ್ಟ್ರಿ ಹಿಟ್ಟನ್ನೇ ಹೊಡೆದಿದೆ ಅನ್ನಬಹುದು. ಕರ್ನಾಟಕದಲ್ಲೂ ಕೂಡ ಒಳ್ಳೆಯ ಕಲೆಕ್ಷನನ್ನೇ ಮಾಡಲು ಈ ಚಿತ್ರಕ್ಕೆ ಸಾಧ್ಯವಾಗಿದೆ. ಇವಿಷ್ಟು ಇಂದಿನ ಸಿನಿಮಾ ಸುದ್ದಿಗಳು. ಇಂತಹ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ವಾಟ್ಸಪ್ ಚಾನಲ್ಗೆ ಸೇರಲು ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿರುವ ಲಿಂಕನ್ನು ಪ್ರೆಸ್ ಮಾಡುವ ಮೂಲಕ ಜಾಯಿನ್ ಕೂಡ ಆಗಿ.